ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಬಿಜೆಪಿ ಅಧಿಕೃತ ಅಭ್ಯರ್ಥಿಯಾಗಿ ಘೋಷಣೆ. ಸಂಸದರ ಸಲಹೆ ಸೂಚನೆ ಪಾಲಿಸುವುದಾಗಿ ತಿಳಿಸಿದ ಅಭ್ಯರ್ಥಿ ಕಾಗೇರಿ. ಭಾನುವಾರ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಹರಿದು ಬಂದ ಜನಸಾಗರ, ಜನಮಯವಾದ ಜಾತ್ರೆ. ಐದನೇ ದಿನಕ್ಕೆ ಕಾಲಿಟ್ಟ ಶ್ರೀ ಅನ್ನಪೂರ್ಣೇಶ್ವರಿ ಟ್ರಸ್ಟಿನ ಅನ್ನಪ್ರಸಾದ ಸೇವೆ. ಭಕ್ತರಿಗೆ ಅನ್ನಪ್ರಸಾದ ಬಡಿಸಿದ ಶಾಸಕ ಭೀಮಣ್ಣ ನಾಯ್ಕ್. ದೇವಿ ದರ್ಶನ ಪಡೆದ ಬಣ್ಣದ ಮಠದ ಪೀಠಾಧೀಶರಾದ ಮನಿಪ್ರ ಶಿವಲಿಂಗ ಸ್ವಾಮೀಜಿ. ಸಿದ್ದಾಪುರ ತಾಲೂಕಿನಲ್ಲಿ 1234 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ. ಪೌರ ಕಾರ್ಮಿಕರಿಗೊಂದು ಸಲಾಂ. ಲಕ್ಷಾಂತರ ಜನ ಎಸೆದ ತ್ಯಾಜ್ಯವನ್ನು ಸೂರ್ಯ ಬರುವುದರೊಳಗೆ ಸ್ವಚ್ಛಗೊಳಿಸಿ ಅಂದಗೊಳಿಸುತ್ತಿರುವ ವೆರ್ಣೇಕರ್ ಹಾಗೂ ನಾರಾಯಣ್ ನಾಯ್ಕ್ ನೇತೃತ್ವದ ಪೌರ ಕಾರ್ಮಿಕರ ತಂಡ. ಜನಜಂಗುಳಿಗೆ ಪಾದರಕ್ಷೆ ಕಳೆದುಕೊಂಡ ಭಕ್ತ ಮಹಾಶಯರು, ಚಪ್ಪರದ ಸುತ್ತ ಕಂಡು ಬರುತ್ತಿರುವ ಪಾದರಕ್ಷೆಗಳ ಗುಂಪು. ಮತ್ತು ಸಿದ್ದಾಪುರದಲ್ಲಿ ಸಡಗರ ಸಂಭ್ರಮದಿಂದ ನಡೆದ ಹೋಳಿ ಹಬ್ಬ. ಕೆನರಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿ ಆಯ್ಕೆಯಾದ ಬಳಿಕ ಪ್ರಥಮ ಬಾರಿಗೆ ಕಾಗೇರಿಯವರು ಮಾಧ್ಯಮದವರೊಂದಿಗೆ ಪ್ರತಿಕ್ರಿಯೆ ನೀಡಿದರು. ಸಂಸದ ಅನಂತಕುಮಾರ್ ಹೆಗಡೆ ಸ್ಪರ್ಧಿಸಿ ಈ ಕ್ಷೇತ್ರ ನಿರಂತರವಾಗಿ ಬಿಜೆಪಿ ಗೆಲ್ಲುವತ್ತ ಸಾಗಿದೆ. ಮುಂದೆಯೂ ಕೂಡ ಗೆಲ್ಲಲು ಅವರ ಸಲಹೆ ಸೂಚನೆ ಪಡೆಯುತ್ತೇನೆ ಎಂದು ಈ ಸಂದರ್ಭದಲ್ಲಿ ಹೇಳಿದರು.
ಭಾರತೀಯ ಜನತಾ ಪಾರ್ಟಿಯಲ್ಲಿ ನಾನು, ಅನಂತಕುಮಾರ್ ಹೆಗ್ಡೆ ಅವರು ಅನೇಕ ದಶಕಗಳಿಂದ ಒಟ್ಟಾಗಿ ನಮ್ಮ ಸಾರ್ವಜನಿಕ ಜೀವನವನ್ನು ನಾವು ನಡೆಸಿದಂಥವ್ರು, ನಮ್ಮ ರಾಜಕೀಯ ಜೀವನವನ್ನು ನಾವು ನಡೆಸಿದಂಥವ್ರು. ನಾವೆಲ್ಲರೂ ನಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ಬದ್ಧವಾಗಿ ಕೆಲಸ ಕಾರ್ಯಗಳನ್ನು ಮಾಡಿದಂಥವ್ರು. ಅನಂತಕುಮಾರ್ ಹೆಗಡೆ ಅವರು ಕೇಂದ್ರ ಸಚಿವರಾಗಿ, ನಿರಂತರವಾಗಿ ಸಂಸದರಾಗಿ ಅವರು ಅನೇಕ ಅಭಿವೃದ್ಧಿ ಕೆಲಸವನ್ನು ದೇಶದಲ್ಲಿ, ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಅವರದೇ ಆದಂತಹ ವಿಶೇಷವಾದಂತಹ ಕಲ್ಪನೆ ಏನಿದೆ, ಅವ್ರ ಜೊತೆಯಲ್ಲಿ ನಾನು ಮಾತನಾಡಿ ಅವರ ಸಲಹೆ ಸೂಚನೆಯನ್ನು ಪಡೆದು ಮುಂದಿನ ದಿನಗಳಲ್ಲಿ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ, ನೀತಿ ನಿರೂಪಣೆಯ ವಿಷಯಕ್ಕೆ ನಾನು ಅವರ ಸಲಹೆ, ಸೂಚನೆ, ಸಹಕಾರವನ್ನ ನಾನು ಪಡಿತೇನೆ. ಮಾಡಿ ನಾವು ನಮ್ಮ ಕ್ಷೇತ್ರದಲ್ಲಿ ಒಂದು ದಾಖಲೆಯ ಮತದಿಂದ ಗೆಲ್ಲೋದಕ್ಕೆ ಬೇಕಾದಂಥ ಪ್ರಯತ್ನವನ್ನ ನಾನು ನನ್ನ ಸಾರ್ವಜನಿಕ ಜೀವನವೇ ಸುಮಾರು 40 ವರ್ಷಕ್ಕಿಂತ ಹೆಚ್ಚಿಂದಿದೆ. ಶಾಸಕನಾಗಿ, ಮಂತ್ರಿಯಾಗಿ, ಸಭಾಧ್ಯಕ್ಷನಾಗಿ ಕಳೆದ 30 ವರ್ಷದಿಂದ ನಾನು ಜನತೆ ಎದುರುಗಡೆಯಲ್ಲಿದ್ದೇನೆ. ಹಾಗಾಗಿ ನನ್ನ ಬಗ್ಗೆ ಜನತೆಗೂ ಸ್ಪಷ್ಟ ಇದೆ, ನಾನು ಮಾಡಬೇಕಂತ ಜವಾಬ್ದಾರಿಯ ಅರಿವು ನನಗೂ ಇದೆ. ರಾಜ್ಯ ಮಟ್ಟದಲ್ಲಿ ಇದುವರೆಗೆ ಕೆಲಸ ಮಾಡ್ತಾ ಇದ್ದೆ. ಮುಂದಿನ ದಿನದಲ್ಲಿ ನಮ್ಮೆಲ್ಲ ಹಿರಿಯ ನಾಯಕರ ಮಾರ್ಗದರ್ಶನ, ಸಲಹೆ, ಸೂಚನೆಯನ್ನು ಪಡೆದು ದೇಶ ಮಟ್ಟದಲ್ಲಿ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ನಾನು ಅವರಿಂದ ಮಾರ್ಗದರ್ಶನ ಪಡೆದು ಸಲಹೆ. ಇಲ್ಲಿ ಯಾವ ಪಕ್ಷ ಯಾವ ಅಭ್ಯರ್ಥಿಯನ್ನ ನಿಲ್ಲಿಸಿದೆ ಅನ್ನೋದು ಅಷ್ಟೇ ಬಹಳ ಮುಖ್ಯವಾದಂತಹದ್ದು. ಹಾಗಾಗಿ ಕಾಂಗ್ರೆಸ್ಸಿನ ಬಗ್ಗೆ ಜನತೆಗೆ ವಿಶ್ವಾಸ ಇಲ್ಲದೆ ಇರುವಾಗ ಕಾಂಗ್ರೆಸ್ಸನ್ನೇ ತಿರಸ್ಕರಿಸಬೇಕು ಅಂತ ರಾಜ್ಯದ ಜನ ಬಯಸಿದಂಥ ಸಂದರ್ಭದಲ್ಲಿ ಕಾಂಗ್ರೆಸ್ಸಿಂದ ಯಾರು ನಿಂತಿದ್ದಿದ್ರು ಅವರ ಸೋಲು ನಿಶ್ಚಿತ. ಈಗಾಗಲೇ ಸಿದ್ದರಾಮಯ್ಯನವರ, ಡಿ.ಕೆ. ಶಿವಕುಮಾರ್ ಅವರ ಆಡಳಿತ ಜನತೆಯಲ್ಲಿ ಭ್ರಮ ನಿರಸನವನ್ನು ಉಂಟು ಮಾಡಿದೆ. ಅವರ ಯಾವ ಗ್ಯಾರಂಟಿಯೂ ಅದು ಅರ್ಹ ಫಲಾನುಭವಿಗಳಿಗೆ ಸಮರ್ಪಕವಾಗಿ ದೊರಕ್ತಾ ಇಲ್ಲ, ಕಾಲ ಕಾಲಕ್ಕೆ ಅದರ ಫಲ ದೊರಕ್ತಾ ಇಲ್ಲ. ಅಭಿವೃದ್ಧಿ ಕೆಲಸ ಶೂನ್ಯ, ಆಡಳಿತದಲ್ಲಿ ಭ್ರಷ್ಟಾಚಾರ ಇದೆ, ಆಡಳಿತದಲ್ಲಿ ವಿಳಂಬ ನೀತಿ ಇದೆ. ಹಾಗಾಗಿ ಕಾಂಗ್ರೆಸ್ನಿಂದ ಒಳ್ಳೇದಾಗೋದಿಲ್ಲ ಅನ್ನೋದು ಜನತೆಗೆ ಗೊತ್ತಿದೆ. ಜನ ಕಾಂಗ್ರೆಸ್ ಅನ್ನ ತಿರಸ್ಕರಿಸಿ ಬಿಜೆಪಿಯನ್ನ ನಿಶ್ಚಿತವಾಗಿ ಈ ದೇಶದಲ್ಲಿಯೂ 400ಕ್ಕಿಂತ ಹೆಚ್ಚು ಸ್ಥಾನದಿಂದ ಆರಿಸ್ತಾರೆ ಮತ್ತು ಕರ್ನಾಟಕದಲ್ಲಿಯೂ 28ಕ್ಕೆ 28 ಸ್ಥಾನವನ್ನು ನಾವು ಗೆಲ್ತೇವೆ. ನಮ್ಮ ಕಿತ್ತೂರು.
ಹೊಸತನದ ಉಲ್ಲಾಸ, ಪ್ರೀತಿಯ ಸ್ವಾದ, ಕಣ ಕಣದಲ್ಲಿ ರುಚಿ, ಪ್ರತಿ ಹೃದಯದಲ್ಲಿ ಬಾಂಧವ್ಯದ ಮಾಧುರ್ಯ. 100% ಉತ್ಕೃಷ್ಟ ಗುಣಮಟ್ಟದ ಸಾಮಗ್ರಿಗಳಿಂದ ತಯಾರಿಸಲ್ಪಟ್ಟ ನಿವಾಸ್ ಪಾನ್ ಮಸಾಲ. ಜನರ ಮಾನ್ಯತೆ ಪಡೆದ ಶ್ರೇಷ್ಠವಾದ ಪಾನ್ ಮಸಾಲ ನಿವಾಸ್ ಪಾನ್ ಮಸಾಲ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9945224596 ಮತ್ತು 8217543491. ಸುಮಾರು 7 ಗಂಟೆ ಸುಮಾರಿಗೆ ಸಿರ್ಸಿ ಮಾರಿಕಾಂಬಾ ಜಾತ್ರೆಯಲ್ಲಿ ಸೇರಿದ ಜನಸಮೂಹ ಇದು. ನಾಳೆ ಭಾನುವಾರವಾಗಿದ್ದರಿಂದ ಒಂದು ದಿನ ಮೊದಲೇ ಜನರು ಪ್ರವಾಹದಂತೆ ಹರಿದು ಬರುತ್ತಿದ್ದಾರೆ. ಹಣ್ಣುಕಾಯಿಯ ಸಾಲು ಬೆಳಗ್ಗೆ ಮಧ್ಯಾಹ್ನದಂತೆ ಸಂಜೆಯೂ ಕೂಡ ಒಂದೇ ತೆರನಾಗಿತ್ತು. ಭಾನುವಾರ ಇದರ ಎರಡು ಪಟ್ಟು ಜನಸಮೂಹ ಸೇರುವ ನಿರೀಕ್ಷೆ ಇದೆ ಎನ್ನಲಾಗಿದೆ.
ಸಮಸ್ತಲೋಕಾ ಸುಖಿನೋ ಭವಂತು. ಸಮಸ್ತ.
ಸಿರ್ಸಿಯಲ್ಲಿ ಜಾತ್ರಾ ಯಶಸ್ವಿಯಾಗಿ ನಾಲ್ಕನೇ ದಿನಕ್ಕೆ ಮುಂದಿಟ್ಟು ಶ್ರೀದೇವಿಯನ್ನು ನೋಡಿ ಕಣ್ತುಂಬಿಕೊಳ್ಳಲು ಜನಸಾಗರವೇ ಹರಿದು ಬರುತ್ತಿದೆ. ಶ್ರೀ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟ್ನವರು ಜಾತ್ರಾ ನಿಮಿತ್ತ ಹಮ್ಮಿಕೊಂಡಿರುವ ಉಚಿತ ಅನ್ನಪ್ರಸಾದದ ಸೇವೆ ಕೂಡ ನಾಲ್ಕನೇ ದಿನಕ್ಕೆ ಮುಂದಿಟ್ಟಿದ್ದು, ಭಕ್ತರು ಬೆಳಿಗ್ಗೆ 10 ಗಂಟೆಯಿಂದಲೇ ಸಾಲುಗಟ್ಟಿ ಅನ್ನಪ್ರಸಾದ ಸ್ವೀಕರಿಸುತ್ತಿದ್ದಾರೆ.
ಸೇವಾ ಟ್ರಸ್ಟ್ ಅವರು ಆಯೋಜನೆ ಮಾಡಿದಂತಹ ಅನೇಕ ದಾನಿಗಳ ಸಹಕಾರದಿಂದ ಸತತವಾಗಿ 4 ದಿನ ಪೂರೈಸಿ ಐದನೇ ದಿನಕ್ಕೆ ಪ್ರಾರಂಭಿಸಿದ್ದೇವೆ. ಇನ್ನು ನಾಳೆ ಒಂದು ದಿನ ಮಾತ್ರ ತಾಯಿಯ ಪ್ರಸಾದವನ್ನ ವಿತರಿಸಿ ಮುಕ್ತಾಯಗೊಳಿಸ್ತಾ ಇದ್ದೇವೆ. ಹಾಗಾಗಿ ಇವತ್ತು ಮಾನ್ಯ ಶಾಸಕರು ಬಂದು ತಾಯಿಯ ಪ್ರಸಾದವನ್ನು ನೀಡುವ ಮುಖಾಂತರ ಕಾರ್ಯಕ್ರಮ ಪ್ರಾರಂಭಿಸಿದ್ದೇವೆ. ಮಾನ್ಯ ಶಾಸಕರಿಗೆ ನಮ್ಮ ಅನ್ನಪೂರ್ಣೇಶ್ವರಿ ಸೇವಾ ಟ್ರಸ್ಟಿನ ಪರವಾಗಿ ವಿಶೇಷವನ್ನು ಸ್ವಾಗತ ಹೇಳಿ, ಅವರಿಗೆ, ಅವರ ಕುಟುಂಬ ವರ್ಗಕ್ಕೆ ಮಹಾತಾಯಿ ಆರೋಗ್ಯ, ಐಶ್ವರ್ಯ, ಸಂಪತ್ತು ಎಲ್ಲವನ್ನು ಭರಿಸುವಂತ ಶಕ್ತಿ ಆ ತಾಯಿ ಜಗನ್ಮಾತೆ ಅವರಿಗೆ ನೀಡಲಿ ಅಂತ ಹೇಳಿ ಟ್ರಸ್ಟಿನ ಪರವಾಗಿ ಅವರಿಗೆ ಸ್ವಾಗತ. ಮಹಾದಾನಿಗಳು ಶ್ರೀಮತಿ ಉಷಾ ಎಂ ಭಂಡಾರಿ, ಸಹಾಯಕ ಮಹಾದಾನಿಗಳು ಶ್ರೀಮತಿ ಉಷಾ ಎಂ ಭಂಡಾರಿ, ಸಹಾಯಕ ಅನ್ನುವಂಥವ್ರು. ಆದಷ್ಟು ಬೇಗನೆ ಊಟ ಮಾಡಿ, ಊಟ ಮಾಡಿ ಅಂತಾರೆ. ಇನ್ನು ಬಹಳಷ್ಟು ಭಕ್ತರಿಗೆ ನಮಗೆ ಅಲ್ಲಿ.
ಸರ್, ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಸರ್?
ಕೈ ತೊಳೆದಾದಂತ
ನಿಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅನಿಸಿಕೆ?
ಯಾರು ನಿಲ್ಲಬೇಡಿ.
ಬಹಳ ಬಹಳ ಚೆನ್ನಾಗಿದೆ.
ಭಕ್ತಾದಿಗಳು ದಯವಿಟ್ಟು ಅಲ್ಲಿ ಯಾರು ನಿಲ್ಬೇಡಿ.
ಎಲ್ಲ ಕಾರ್ಯಕರ್ತರು ಬಹಳ ಶ್ರಮವಹಿಸಿ ಮ್ಯಾನೇಜ್ ಮಾಡ್ತಾ ಇದ್ದೀರಿ. ಬಹಳ ಸಂತೋಷ ಆಗಿದೆ. ಇದು ಸಾಧಾರಣ ಅಷ್ಟು ಸುಲಭದ ಕೆಲಸ ಅಲ್ಲ. ಈ ಜಾಗದಲ್ಲಿ ಇಷ್ಟು ಸಾವಿರಗಟ್ಟಲೆ ಜನಕ್ಕೆ ಅನ್ನ ಸಂತರ್ಪಣೆ ಮಾಡುವುದು ನಮಗೆ ಅಂತೂ ತುಂಬಾ.
ಸಿರಸಿ ಬಣ್ಣದ ಮಠದ ಪೀಠಾಧೀಶರಾದ ಪ್ರಣವ ನಿರಂಜನ ಶ್ರೀ ಶಿವಲಿಂಗ ಮಹಾಸ್ವಾಮೀಜಿಗಳು ಜಾತ್ರಾ ಗದ್ದುಗೆಗೆ ತೆರಳಿ ಶ್ರೀದೇವಿಯ ದರ್ಶನ ಪಡೆದರು. ಜಾತ್ರಾ ಗದ್ದುಗೆಗೆ ಆಗಮಿಸಿದ ಶ್ರೀಗಳಿಗೆ ದೇವಾಲಯದ ಅಧ್ಯಕ್ಷರಾದ ರವಿ ನಾಯ್ಕ್ ಶಾಲು ಹೊದಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ದೇವಾಲಯದ ಉಪಾಧ್ಯಕ್ಷ ಸುದೇಶ್ ಜೋಗ್ಲೇಕರ್, ಧರ್ಮದರ್ಶಿಗಳಾದ ಸುಧೀರ್ ಅಂದ್ರಾಳ್, ಎಸ್ಪಿ ಶೆಟ್ಟಿ ಹಾಗೂ ಬಣ್ಣದ ಮಠದ ವ್ಯವಸ್ಥಾಪಕರಾದ ಎಸ್ಪಿ ಹಿರೇಮಠ ಉಪಸ್ಥಿತರಿದ್ದರು.
ಸಿದ್ದಾಪುರ ತಾಲೂಕಿನಲ್ಲಿ 7 ಕೇಂದ್ರಗಳಿಂದ 1234 ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯಲಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ತಿಳಿಸಿದರು. ಅವರು ಸಿರ್ಸಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ಸಿದ್ದಾಪುರದ ಎಸ್ವಿ ಹೈಸ್ಕೂಲ್ನಲ್ಲಿ 236, ಸರ್ಕಾರಿ ಪ್ರೌಢಶಾಲೆ ಹಳದಕಟ್ಟದಲ್ಲಿ 201, ಪ್ರಶಾಂತಿ ಪ್ರೌಢಶಾಲೆಯಲ್ಲಿ 157, ಶ್ರೀ ಕಾಳಿಕಾ ಭವಾನಿ ಪ್ರೌಢಶಾಲೆಯಲ್ಲಿ 129, ಶ್ರೀ ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹೆಗ್ಗರಣಿಯಲ್ಲಿ 136, ಸೀತಾರಾಮ್ ಪ್ರೌಢಶಾಲೆ ಬಿಳಿಗಿಯಲ್ಲಿ 210, ಕರ್ನಾಟಕದ ಪಬ್ಲಿಕ್ ಶಾಲೆ ಹಲಗೇರಿಯಲ್ಲಿ 165 ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಲಿದ್ದಾರೆ ಎಂದು ತಿಳಿಸಿದ್ದಾರೆ.
ನಮ್ಮ ತಾಲೂಕಿನಲ್ಲಿ 33 ಹೈಸ್ಕೂಲ್ನಿಂದ ನಮಗೆ ಈ ಸಾರಿ SSLC ಪರೀಕ್ಷೆ ಬರಲಿಕ್ಕಿರುವಂಥದ್ದು 1234. ಈ ನಂಬರ್ ನೆನ್ಪಿಟ್ಕೊಳ್ಳೋದು ಭಾಳ ಸುಲಭ, 1234. ಸೊ 1234 ವಿದ್ಯಾರ್ಥಿಗಳು ಈ ಪರೀಕ್ಷೆಗಳನ್ನು ಬರೀತಾ ಇದ್ದಾರೆ. ಅದು ತಮಗೆಲ್ಲ ಗೊತ್ತಿರುವಂತೆ 25ನೇ ತಾರೀಕಿನಿಂದ ಪ್ರಾರಂಭವಾಗಿ, ಮಾರ್ಚ್ 25ರಿಂದ ಪ್ರಾರಂಭವಾಗಿ ಏಪ್ರಿಲ್ 6ರವರೆಗೆ ಈ ಪರೀಕ್ಷೆ ನಡೀತಾ ಇದೆ. ಸೊ ಅದರ ವೇಳಾಪತ್ರಿಕೆಯನ್ನು ಕೂಡ ತಮಗೆ ಕೊಟ್ಟಿದ್ದೀನಿ ನಾನು. ಈಗ ನಮ್ಮ ತಾಲೂಕಲ್ಲಿ ಏನೇನು ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತ ವಿವರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಮೊದಲನೇದಾಗಿ ನಮ್ಮಲ್ಲಿ SV ಬಾಲಕರ ಪ್ರೌಢಶಾಲೆ ಸಿದ್ದಾಪುರದಲ್ಲಿ 236 ವಿದ್ಯಾರ್ಥಿಗಳು ಪರೀಕ್ಷೆಗಳನ್ನು ಕೂತ್ಕೊಂಡಿದ್ದಾರೆ. ಹಾಗೆಯೇ ಸರ್ಕಾರಿ ಪ್ರೌಢಶಾಲೆ ಹಾಳದಕಟ್ಟ ಇಲ್ಲಿ 201 ವಿದ್ಯಾರ್ಥಿಗಳು, ಪ್ರಶಾಂತಿ ಪ್ರೌಢಶಾಲೆ ಸಿದ್ದಾಪುರದಲ್ಲಿ 157 ವಿದ್ಯಾರ್ಥಿಗಳು, ಶ್ರೀ ಕಾಳಿಕಾ ಭವಾನಿ ಪ್ರೌಢಶಾಲೆ ಕಾನ್ಸೂರಿನಲ್ಲಿ 129 ವಿದ್ಯಾರ್ಥಿಗಳು, ಸ್ವಾಮಿ ವಿವೇಕಾನಂದ ಪ್ರೌಢಶಾಲೆ ಹೆಗ್ಗರಣಿನಲ್ಲಿ 136 ವಿದ್ಯಾರ್ಥಿಗಳು, ಸೀತಾರಾಮಚಂದ್ರ ಪ್ರೌಢಶಾಲೆ ಬಿಳಿಗಿನಲ್ಲಿ 210 ವಿದ್ಯಾರ್ಥಿಗಳು, ಕರ್ನಾಟಕ ಪಬ್ಲಿಕ್ ಶಾಲೆ ಹಲಿಗೇರಿನಲ್ಲಿ 165 ವಿದ್ಯಾರ್ಥಿಗಳು, ಒಟ್ಟು 1234 ವಿದ್ಯಾರ್ಥಿಗಳು SSLC ಪರೀಕ್ಷೆ ಬರೀತಾ ಇದ್ದಾರೆ.
ಸಿರ್ಸಿಯ ಮಾರಿಕಾಂಬಾ ದೇವಿ ಜಾತ್ರೆಗೆ ಬರುವ ಭಕ್ತರ ಸಂಖ್ಯೆ ದಿನದಿಂದ ದಿನಕ್ಕೆ ಜಾಸ್ತಿಯಾಗತೊಡಗಿದೆ. ಲಕ್ಷ ಲಕ್ಷ ಜನ ಜಾತ್ರಾ ಗದ್ದಲದಲ್ಲಿ ತ್ಯಾಜ್ಯ ಎಸೆದರೂ ಮಾರನೇ ದಿನ ಬೆಳಗ್ಗೆ ನಗರ ಶುಭ್ರವಾಗಿರುತ್ತದೆ. ಹಿಂದಿನ ರಾತ್ರಿಯ ಚಿತ್ರಣಕ್ಕೂ ಮಾರನೇ ದಿನದ ಬೆಳಗಿನ ಚಿತ್ರಣಕ್ಕೂ ಅಜಗಜಾಂತರ ವ್ಯತ್ಯಾಸ ಎನಿಸುವಷ್ಟು ಶುಭ್ರವಾಗಿರುತ್ತದೆ ಜಾತ್ರಾ ಗದ್ದುಗೆಯ ಸುತ್ತಮುತ್ತಲಿನ ವಾತಾವರಣ. ಈ ಜಾದು ಹಿಂದೆ ಇದೆ ಪೌರ ಕಾರ್ಮಿಕ, ನಗರಸಭೆ ಸಿಬ್ಬಂದಿಯ ಅವಿರತ ಶ್ರಮ. ಹೌದು, ಸಿರ್ಸಿ ಶ್ರೀ ಮಾರಿಕಾಂಬಾ ಜಾತ್ರಾ ಮಹೋತ್ಸವ ಹಾಗೂ ನಗರದ ಸ್ವಚ್ಛತೆಯಲ್ಲಿ ನಗರಸಭೆ ಸಿಬ್ಬಂದಿ ಮತ್ತು ಪೌರ ಕಾರ್ಮಿಕರು ಹಗಲಿರುಳು ಶ್ರಮಿಸುತ್ತಿದ್ದಾರೆ. ಹಗಲಿಗಿಂತ ಹೆಚ್ಚಾಗಿ ರಾತ್ರಿಯ ವೇಳೆ ಅವರು ಪರಿಶ್ರಮ ಮೂಗಿನ ಮೇಲೆ ಬೆರಳಿಡುವಂತೆ ಮಾಡಿದೆ. ಜಾತ್ರೆಗೆ ಆಗಮಿಸುವ ಭಕ್ತರು ಅತ್ಯಧಿಕ ಪ್ರಮಾಣದಲ್ಲಿ ಜಮಾಗೊಳ್ಳುವುದು ಜಾತ್ರಾ ಗದ್ದುಗೆಯ ಸುತ್ತ. 5 ರಸ್ತೆ ವೃತ್ತದಿಂದ ಆರಂಭಿಸಿ ಕೋಟೆಗಲ್ಲಿ, ಇನ್ನೊಂದೆಡೆ ಯಲ್ಲಾಪುರ ರಸ್ತೆ ಸಾಮ್ರಾಟ್ ಹೋಟೆಲ್ವರೆಗೂ ಜನರ ಜಂಗುಳಿ ಇರುತ್ತದೆ. ಶನಿವಾರ ಮತ್ತು ಭಾನುವಾರದಲ್ಲಂತೂ ನಡೆದಾಡಲು ಸಾಧ್ಯವಾಗದಷ್ಟು ಜನಜಂಗುಳಿ ಇತ್ತು. ದೇವಿಯ ದರ್ಶನ ಮಾಡಿದ ಭಕ್ತರು ನಂತರ ತೆರಳುವುದು ಮನೋರಂಜನಾ ತಾಣಗಳಾದ ಕೋಣನಬಿಡ್ಕಿ, ಕೆರೆ ಪ್ರದೇಶಗಳೆಡೆ. ಈ ವೇಳೆ ಅವರು ಖರೀದಿಸುವ ಮಕ್ಕಳ ಆಟಿಕೆ, ತಿಂದೆಡೆಯುವ ಪ್ಲಾಸ್ಟಿಕ್ ಡಬ್ಬಗಳು, ಐಸ್ ಕ್ರೀಂ ಡಬ್ಬಗಳು, ರಟ್ಟಿನ ಪ್ಯಾಕೆಟ್ಗಳು, ಹೂವಿನ ಮಾಲೆ, ನೀರಿನ ಬಾಟಲ್ ಎಲ್ಲೆಂದರಲ್ಲಿ ಬೀಳುತ್ತವೆ. ತಡರಾತ್ರಿ 9 ಗಂಟೆಯವರೆಗೂ ಜಾತ್ರಾ ಜಂಗುಳಿ ನಡೆದು ಜನಸಂದಣಿ ಇಕ್ಕಟ್ಟಾಗಿರುತ್ತದೆ. ಹಲವರು ತಾವು ಖರೀದಿಸಿದ ಅಂಗಡಿಗಳ ಮುಂದಿನ ತ್ಯಾಜ್ಯಗಳ ಡಬ್ಬಿಗಳಿಗೆ ಕಸ ಎಸೆದರೆ ಬೇಜವಾಬ್ದಾರಿಯ ವರ್ತನೆ ತೋರಿ ಎಲ್ಲೆಂದರಲ್ಲಿ ಕಸ ಎಸೆಯುವವರ ಸಂಖ್ಯೆಯೂ ಜಾಸ್ತಿ. ರಾತ್ರಿ 9 ಗಂಟೆಯ ಮೇಲೆ ಜನಸಂದಣಿ ಕಡಿಮೆಯಾಗುತ್ತದೆ. ಅಂಗಡಿಕಾರರೆಲ್ಲ ನಿಧಾನವಾಗಿ ಮಾರಾಟದ ವಸ್ತುಗಳನ್ನೆಲ್ಲ ಮುಚ್ಚಿಡುತ್ತಾ ನಿದ್ರೆಗೆ ಜಾರುವ ಸಿದ್ಧತೆ ನಡೆಸುತ್ತಾರೆ. ಈ ಬಳಿಕ ಪೌರಕಾರ್ಮಿಕರ ಕಾರ್ಯ ಶುರುವಾಗುತ್ತದೆ. ರಾತ್ರಿ 1:30ಕ್ಕೆ ಜಾತ್ರಾ ಗದ್ದಿಗೆ ಸುತ್ತ ಜಾತ್ರಾ ಪ್ರದೇಶಗಳಿಗೆ ಆಗಮಿಸುವ ಪೌರ ಕಾರ್ಮಿಕರು ರಾತ್ರಿ 2 ಗಂಟೆಯಿಂದ ಸ್ವಚ್ಛತಾ ಕಾರ್ಯ ಆರಂಭಿಸುತ್ತಾರೆ.
1,05,000 ರೂಪಾಯಿ. I price plus ಕೇವಲ 1,45,000. ರೋಟರಿ ವೆಹಿಕಲ್ಸ್ ಕೇವಲ 52,000ದಿಂದ 65,000ದವರೆಗೆ. ಇಂದೇ ಸಂಪರ್ಕ.
ಅಷ್ಟೇ ಅಲ್ಲದೆ ಬೇರೆ ಬೇರೆ ಊರುಗಳಿಂದ ಬರುವ ಸಸ್ಯಾಹಾರಿಗಳು ಇಲ್ಲಿಗೆ ಹುಡುಕಿ ಬರುತ್ತಿರುವುದು ಈ ರೊಟ್ಟಿ ಪಲ್ಯ ಖಾನಾವಳಿಯ ಮತ್ತೊಂದು ವಿಶೇಷವಾಗಿದೆ. ಇಲ್ಲಿನ ಊಟ ಪಕ್ಕ ಮನೆಯ ಊಟವಾಗಿದ್ದು, ಸಾಂಬಾರ್ನಲ್ಲಿ ಮಧ್ಯಾಹ್ನ ರಾತ್ರಿ ಬದಲಾವಣೆ ಮಾಡಲಾಗುವುದು. ಇವರ ವತಿಯಿಂದ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ ಸಕಲ ಭಕ್ತರಿಗೆ ಆದರದ ಸ್ವಾಗತ.
ದಕ್ಷಿಣ ಭಾರತದ ಪ್ರಸಿದ್ಧ ಅತಿ ದೊಡ್ಡ ಜಾತ್ರೆ ಖ್ಯಾತಿಯ ಶಿರಸಿ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುತ್ತಿರುವ ಸಕಲ ಭಕ್ತ ಕೋಟಿಗೆ ಆತ್ಮೀಯವಾಗಿ ಶುಭ ಕೋರುವವರು ಕೆನರಾ ಕಾರ್ಪೆಂಟಿಂಗ್ ಮತ್ತು ಸೆಂಟರಿಂಗ್ ಅಸೋಸಿಯೇಷನ್ನ ಶ್ರೀಧರ್ ಶೆಟ್ಟಿ, ನೀಲೇಶ್ ಕುರ್ಬರ್ ಮತ್ತು ಸೋಮಚಂದ್ರ ನಾಯ್ಕ್.
ಶ್ರೀ ಬಾಲಚಂದ್ರ ಮೇಸ್ತಾ, ಸಿವಿಲ್ ಗುತ್ತಿಗೆದಾರರು, ಸಿರ್ಸಿ ಇವರ ವತಿಯಿಂದ ಶ್ರೀ ಮಾರಿಕಾಂಬಾ ಜಾತ್ರೆಗೆ ಆಗಮಿಸುವ
ವರ್ಷಗಳು.
ದಕ್ಷಿಣ ಭಾರತದ ಪ್ರಸಿದ್ಧ ಖ್ಯಾತಿಯ ಸಿರ್ಸಿ ಜಾತ್ರೆ ಅಂತಿಮ ಹಂತಕ್ಕೆ ಬರುತ್ತಿದ್ದು, ಬುಧವಾರ ಕೊನೆಯ ದಿನವಾಗಿದೆ. ಬುಧವಾರ ಶ್ರೀ ಮಾರಿಕಾಂಬಾ ದೇವಿ ಜಾತ್ರಾ ಗದ್ದುಗೆಯಿಂದ ವಿಸರ್ಜನೆಗೊಂಡಂತೆ ಮಾರಿಕಾಂಬಾ ಜಾತ್ರೆ ತನ್ನೆಲ್ಲ ವೈಭವ ಕಳೆದುಕೊಳ್ಳಲಿದೆ. ಈ ಬಾರಿ ಶಕ್ತಿ ಯೋಜನೆಯಿಂದ ಕೋಟಿ ಸಮೀಪಕ್ಕೆ ಭಕ್ತರು ಬಂದಿದ್ದರಿಂದ ಜನಜಂಗುಳಿ ನಡುವೆಯೂ ಜಾತ್ರೆ ಶಾಂತಿಯುತವಾಗಿ ಸಾಗಿದೆ. ಜನಜಂಗುಳಿಗೆ ಸಾವಿರಾರು ಭಕ್ತರು ತಮ್ಮ ಪಾದರಕ್ಷೆಗಳನ್ನು ಕಳೆದುಕೊಂಡಿದ್ದು, ಜಾತ್ರಾ ಗದ್ದುಗೆ ಸುತ್ತಲೂ ಚಪ್ಪಲಿ ರಾಶಿ ರಾಶಿಯಾಗಿ ಬಿದ್ದಿದ್ದು, ಪ್ರತಿದಿನವೂ ನಗರಸಭೆ ಕಾರ್ಮಿಕರು ಅತ್ಯಂತ ಶ್ರದ್ಧೆಯಿಂದ ಸ್ವಚ್ಛಗೊಳಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ. ಸಿದ್ದಾಪುರದಲ್ಲಿ ಸಡಗರ ಸಂಭ್ರಮದಿಂದ ಬಣ್ಣ ಬಣ್ಣದ ಹೋಳಿ ಹಬ್ಬ ಆಚರಣೆ ಮಾಡಲಾಯಿತು. ಜಾತ್ಯತೀತ ಮನೋಭಾವನೆಯ ಈ ಹೋಳಿಯು ನಾವೆಲ್ಲರೂ ಒಂದೇ ಎನ್ನುವ ಸಂದೇಶವನ್ನು ವಿವಿಧ ಬಣ್ಣದ ಮೂಲಕ ಎತ್ತಿ ತೋರಿಸಿತು. ಮಕ್ಕಳು, ಮಹಿಳೆಯರು, ಪುರುಷರು ಎಲ್ಲರೂ ಪರಸ್ಪರ ಬಣ್ಣ ಎರಚಿಕೊಳ್ಳುವ ಮೂಲಕ ಹೋಳಿ ಹಬ್ಬ ಆಚರಣೆ ಮಾಡಿದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.